ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ T E T notification ಆಗಿದೆ. ನೀವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಅಭ್ಯಾಸದಲ್ಲಿ ತೊಡಗಿದ್ದೀರಿ. ಈ ವರ್ಷವಾದರೂ ನಾವು T E T pass ಮಾಡಿಕೊಳ್ಳೇಬೇಕು, ಮುಂದಿನ ವರ್ಷ ನಾವು ಶಿಕ್ಷಕರಾಗಲೇಬೇಕು ಅಂತ ಹೇಳಿ ಹೊಸದಾಗಿ ಟಿ ಇ ಟಿಯನ್ನು ಬರೆಯುವಂತಹ ಅಭ್ಯರ್ಥಿಗಳ ಸಂಖ್ಯೆ ಒಂದು ಕಡೆ ಆದರೆ, ಈಗ ಆಲ್ರೆಡಿ ಟಿ ಇ ಟಿ ಪರೀಕ್ಷೆ ಪಾಸಾಗಿ ಕಡಿಮೆ ಅಂಕ ಬಂದಿದೆ, ಇನ್ನು ಹೆಚ್ಚಿನ ಅಂಕವನ್ನು ನಾವು ಗಳಿಸಬೇಕು ಅಂತ ಹೇಳಿ ಹೆಚ್ಚಿನ ಪ್ರಯತ್ನವನ್ನು ಮಾಡುವಂತಹ ಅಭ್ಯರ್ಥಿಗಳು ಒಂದು ಕಡೆ ಇದ್ದಾರೆ. ಸೊ ಅಂತಹ ಎಲ್ಲ ಅಭ್ಯರ್ಥಿಗಳಿಗಾಗಿ ಈ ಒಂದು ವಿಶೇಷವಾದಂತಹ ವಿಡಿಯೋ, ಟಿ ಇ ಟಿ ಪರೀಕ್ಷೆ ಬರೆಯುವಂತಹ ಭಾವಿ ಶಿಕ್ಷಕರಿಗಾಗಿ ಈ ಒಂದು ಸ್ಪೆಷಲ್ ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಟಿ ಇ ಟಿ ಪರೀಕ್ಷೆ ಈ ವರ್ಷ ಪಾಸ್ ಮಾಡಿಕೊಳ್ಳೇಬೇಕು. ಯಾಕೆ ಪಾಸ್ ಮಾಡಿಕೊಳ್ಬೇಕು ಅನ್ನುವಂಥ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಈಗ ಟಿ ಇ ಟಿ ಪರೀಕ್ಷೆ ನಿಮಗೇನು ಕಷ್ಟ ಅಲ್ಲ, ಎಲ್ಲವೂ ಸುಲಭವಾಗಿರುತ್ತೆ, ಸಿಲೆಬಸ್ ಇರುತ್ತೆ. ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರೆ ಈ ವರ್ಷ ನೀವು ಖಂಡಿತವಾಗ್ಲೂ ಟಿ ಇ ಟಿ ಪಾಸ್ ಆಗ್ತೀರಿ, ಮುಂದಿನ ವರ್ಷ ಶಿಕ್ಷಕರಾಗೇ ಆಗ್ತೀರಿ. ಓಕೆ, ಈ ಒಂದು ವಿಡಿಯೋವನ್ನು ನೋಡುವಾಗ ನಿಮ್ಮೆಲ್ಲ ಗೊಂದಲಗಳನ್ನು, ನಿಮ್ಮ ಎಲ್ಲ ಚಿಂತೆಯನ್ನು ಬದಿಗಿಟ್ಟು ರಿಲ್ಯಾಕ್ಸ್ ಆಗಿ ಈ ವಿಡಿಯೋ ನೋಡಿ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮಗೆ ಒಂದಿಷ್ಟು ಭರವಸೆ ಬಂದಿರುತ್ತೆ, ನಾವು ಟಿ ಇ ಟಿ ಪಾಸ್ ಆಗೇ ಆಗ್ತೀವಿ ಅನ್ನುವಂತಹ ನಂಬಿಕೆ ಬಂದಿರುತ್ತೆ. ಮುಂದಿನ ವರ್ಷ ಶಿಕ್ಷಕರಾಗಬೇಕು ಅನ್ನೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ ಅನ್ನುವಂತಹ ಛಲ ಕೂಡ ಹುಟ್ಟಿರುತ್ತೆ. ಓಕೆ, ಸೊ ಈಗ ಇಲ್ಲಿ ಕೆಲವೊಂದಿಷ್ಟು ಅಂಶಗಳಿದೆ, ಅದರ ಜೊತೆಗೆ ನನ್ನ ಸ್ವಂತ ಅನುಭವ ಮತ್ತು ಅನಿಸಿಕೆಯನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಈ ಸುಂದರವಾದಂತಹ ಆರ್ಟಿಕಲನ್ನು ಬಹಳ ಅರ್ಥಪೂರ್ಣವಾಗಿ ಬರೆದವರು ಶ್ರೀಮುತ್ತು ಅನ್ನುವಂತಹ ಶಿಕ್ಷಕರು. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಆರ್ಟಿಕಲನ್ನು ಓದಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಒಂದು ಆರ್ಟಿಕಲನ್ನು ಓದಿ ಮುಗಿಸುವಷ್ಟರಲ್ಲಿ ನಿಮ್ಮಲ್ಲಿ ಒಂದು ಭರವಸೆ ಬರುತ್ತೆ, ನೀವು ಶಿಕ್ಷಕರಾಗೇ ಆಗ್ತೀರಿ ಅನ್ನುವಂತಹ ಒಂದು ನಂಬಿಕೆ ಬರುತ್ತೆ. ಮತ್ತು ನೀವು ಟಿ ಇ ಟಿ ಯಾಕೆ ಪಾಸ್ ಮಾಡಿಕೊಳ್ಬೇಕು ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಓಕೆ, ಸೊ ಈಗ ಒಂದೊಂದೇ ಅಂಶವನ್ನು ನೋಡ್ತಾ ಹೋಗೋಣ. ಟಿ ಇ ಟಿ ಪರೀಕ್ಷೆಯಲ್ಲಿ ಹೇಗಾದರೂ ಮಾಡಿ ಅರ್ಹತೆ ಪಡೆಯಿರಿ. ಎರಡು ಸಾವಿರದ ಇಪ್ಪತ್ತೈದು ಟಿ ಇ ಟಿ ಪರೀಕ್ಷೆಯಲ್ಲಿ ನೀವು ಹೇಗಾದರೂ ಮಾಡಿ ಅರ್ಹತೆಯನ್ನು ಪಡ್ಕೊಳ್ಳೇಬೇಕು. ಟಿ ಇ ಟಿ ಅನ್ನೋದು ಕೇವಲ ಒಂದು ಪರೀಕ್ಷೆ ಅಂತ ಭಾವಿಸ್ಬೇಡಿ, ಅದು ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಇರುವಂತಹ ಮೊದಲ ಹೆಜ್ಜೆ, ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳೋದಕ್ಕೆ ಇರುವಂತಹ ಮೊದಲ ಪ್ರಯತ್ನ. ಹಾಗಾಗಿ ಟಿ ಇ ಟಿ ಪರೀಕ್ಷೆಯಲ್ಲಿ ಈ ವರ್ಷ ನೀವು ಪಾಸ್ ಮಾಡಿ ಪಾಸ್ ಆಗಲೇಬೇಕು, ಅರ್ಹತೆಯನ್ನು ಪಡ್ಕೊಳ್ಳೇಬೇಕು. ಓಕೆ, ಯಾಕೆ ಅಂತ ಅಂದರೆ ಎರಡನೇ ಅಂಶವನ್ನು ನೋಡಿ. ಗೊತ್ತಿರಲಿ, ಟಿ ಇ ಟಿ ಮುಗಿದ ತಕ್ಷಣವೇ ಹದಿನೆಂಟು ಸಾವಿರ ಶಿಕ್ಷಕರನ್ನು ಸರ್ಕಾರ ತುಂಬಿಕೊಳ್ಳಲಿದೆ. ಅದರಲ್ಲಿ ಒಂದು ಸೀಟು ನಿಮ್ಮದಾಗಲಿ. ಈಗ ಟಿ ಇ ಟಿ ಮುಗಿದ ತಕ್ಷಣವೇ ಸರ್ಕಾರ ಹದಿನೆಂಟು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತೆ. ಅದರಲ್ಲಿ P S T R, G P S T R ಮತ್ತು ಎಚ್ ಎಸ್ ಟಿ ಆರ್ ಪೋಸ್ಟ್ಗಳಿರುತ್ತೆ. ಆ ಪೋಸ್ಟ್ ಎಷ್ಟಾದರೂ ಇರಲಿ, ಅದರಲ್ಲಿ ಒಂದು ಸೀಟು ನಿಮ್ಮದಾಗಲಿ ಅನ್ನೋದು ನಮ್ಮ ಆಶಯ.
ಹಾಗಾಗಿ ನೀವು ಈ ವರ್ಷ ಟಿ ಇ ಟಿ ಪಾಸ್ ಮಾಡಿಕೊಳ್ಳೇಬೇಕು. ಪಾಸಾಗಿದ್ದರೆ ಅಂಕವನ್ನು ಹೆಚ್ಚು ಮಾಡಿಕೊಳ್ಳೇಬೇಕಾಗತ್ತೆ. ಓಕೆ, ಇನ್ನು ಮುಂದುವರೆದು ನೋಡೋದಾದರೆ ನೀವು ಟಿ ಇ ಟಿ ಪಾಸ್ ಆಗ್ತೀರಿ, ಶಿಕ್ಷಕರಾಗ್ತೀರಿ, ಅನಂತರ ನಿಮಗಾಗಿ ಒಂದು ಅಂದವಾದ ಸರ್ಕಾರಿ ಶಾಲೆ ಕಾಯ್ತಾ ಇರುತ್ತೆ. ಹಾಗಾಗಿ ನೀವು ಅದೆಲ್ಲವನ್ನು ನೋಡಬೇಕು, ಅದೆಲ್ಲವನ್ನು ಅನುಭವಿಸ್ಬೇಕು ಅಂತ ಅಂದರೆ ಈಗಲೇ ಈ ವರ್ಷವೇ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿ. ನಿಮ್ಮನ್ನು ಪ್ರೀತಿಯಿಂದ ಶಾಲೆಗೆ ಬರಮಾಡಿಕೊಳ್ಳಲು ಎಚ್ ಎಮ್ರವರು ಕಾಯ್ತಾ ಇದ್ದಾರೆ ಅಲ್ವಾ? ಹಾಗಾಗಿ ಈ ವರ್ಷ ನೀವು ಟಿ ಇ ಟಿಗೆ ಒಳ್ಳೆಯ ಅಭ್ಯಾಸವನ್ನು ಮಾಡಿ ಒಳ್ಳೆಯ ಅಂಕವನ್ನು ಪಡ್ಕೊಳ್ಳೇಬೇಕು. ನೆಕ್ಸ್ಟ್ ನೋಡಿ, ಬಹಳ ಒಂದು ಸುಂದರವಾದಂತಹ ಕ್ಷಣ ನಿಮಗಾಗಿ ಕಾಯ್ತಾ ಇದೆ. ಡಿ ಡಿ ಪೈ ಅವರಿಂದ ಆರ್ಡರ್ ಕಾಪಿ ಪಡೆಯುವ ಅವಿಸ್ಮರಣೀಯ ಕ್ಷಣ ಹತ್ತಿರ ಬರುತ್ತಿದೆ. ನೀವು ಟಿ ಇ ಟಿ ಬರೆದ ನಂತರ ಪಿ ಎಸ್ ಟಿ ಆರ್ ಶಿಕ್ಷಕರಾಗ್ಬೋದು ಅಥವಾ G P S T R ಪರೀಕ್ಷೆಯಲ್ಲಿ ಅರ್ಹ ಒಂದು ಪೋಸ್ಟನ್ನು ಪಡೆದು ನೀವು ಸಿಕ್ಸ್ ಟು ಏಯ್ತ್ ಟೀಚರ್ ಆಗ್ಬೋದು. ಅನಂತರ ಡಿ ಡಿ ಪೈ ಅವರಿಂದ ಆರ್ಡರ್ ಕಾಪಿಯನ್ನು ಪಡೆಯುವಂತಹ ಒಂದು ಸುಂದರ ಕ್ಷಣವನ್ನು ನೀವು ನೋಡ್ಬೋದು. ಹಾಗಾಗಿ ಟಿ ಇ ಟಿ ಪರೀಕ್ಷೆಯನ್ನು ನೀವು ಪಾಸ್ ಮಾಡಿಕೊಳ್ಳೇಬೇಕು. ಓಕೆ, ನೆಕ್ಸ್ಟ್ ಮುಂದಿನ ಅಂಶವನ್ನು ನೋಡಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಕನಸು ನನಸಾಗಿಸುವ ಎರಡು ಕಾಲ ಬಂದಿದೆ, ಪ್ರಯತ್ನಿಸಿರಿ. ಇಲ್ಲಿ ಎರಡು ಕನಸುಗಳನ್ನು ನೀವು ನನಸು ಮಾಡ್ಕೊಳ್ಬೋದು. ಒಂದು ನಿಮ್ಮ ಕನಸು, ಜೊತೆಗೆ ನಿಮ್ಮ ಕುಟುಂಬದ ಕನಸು. ನಿಮ್ಮ ಕುಟುಂಬ ಅಂದರೆ ನಿಮ್ಮ ತಂದೆ ತಾಯಿ, ನೀವು ಏನಾದರೂ ಒಂದು ಹುದ್ದೆಯಲ್ಲಿರಬೇಕು, ನೀವು ಶಿಕ್ಷಕರಾಗಬೇಕು ಅಂತ ಹೇಳಿ ನಿಮಗೆ ಬಿ ಎಡ್, ಡಿ ಎಡ್ ಈ ರೀತಿ ಕಷ್ಟಪಟ್ಟು ಓದಿಸಿರ್ತಾರೆ. ಯಾಕಂದರೆ ಡಿ ಎಡ್ ಬಿ ಎಡ್ ಮಾಡಿದವರೆಲ್ಲರೂ ಕೂಡ ಮಧ್ಯಮ ಕುಟುಂಬದವರು ಅಥವಾ ಬಡ ಕುಟುಂಬದಲ್ಲಿ ಜನಿಸಿದವರೇ ಆಗಿರ್ತಾರೆ. ಆದ್ದರಿಂದ ನಿಮ್ಮ ಕುಟುಂಬದ ಕನಸನ್ನು ನೀವು ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಹಾಗಾಗಿ ಇದನ್ನು ನೀವು ಸದುಪಯೋಗ ಮಾಡಿಕೊಳ್ಳೇಬೇಕು. ನೀವು ನಿಮ್ಮ ಕನಸನ್ನು ನನಸು ಮಾಡಿಕೊಂಡ್ರೆ ನಿಮ್ಮ ಕುಟುಂಬದ ಕನಸು ಕೂಡ ಅದರ ಜೊತೆಯಲ್ಲೇ ನನಸಾಗತ್ತೆ. ಸೊ ಈ ಕಾಲವನ್ನು ನೀವು ಈ ಒಂದು ಸಮಯವನ್ನು ಬೇರೆ ಯಾವುದಕ್ಕೂ ವೇಸ್ಟ್ ಮಾಡದೆ ಓದೋದಕ್ಕೆ ಮೀಸಲಿಟ್ಟರೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಕನಸನ್ನು ನನಸು ಮಾಡ್ಬೋದು. ನೆಕ್ಸ್ಟು, ಸರ್ಕಾರಿ ಶಾಲೆಯ ಶಿಕ್ಷಕ ಸಿಬ್ಬಂದಿಗಳ ಪಟ್ಟಿಗೆ ನಿಮ್ಮ ಹೆಸರು ಬರೆಯುವ ಕ್ಷಣಕ್ಕಾಗಿ ಟಿ ಇ ಟಿ ಓದಲೇಬೇಕು. ಟಿ ಇ ಟಿ ಓದುವಾಗ ಜಸ್ಟ್ ಇಮ್ಯಾಜಿನ್, ಸರ್ಕಾರಿ ಶಾಲೆ, ಅದರಲ್ಲಿ ಆಫೀಸ್ ರೂಮಲ್ಲಿ ಒಂದು ದೊಡ್ಡ ಬೋರ್ಡ್ ಇರುತ್ತೆ, ಅದರಲ್ಲಿ ಶಿಕ್ಷಕ ಸಿಬ್ಬಂದಿಗಳ ಪಟ್ಟಿ ಇರುತ್ತೆ. ಸೊ ಅದರಲ್ಲಿ ನಿಮ್ಮ ಹೆಸರನ್ನು ಬರೀಬೇಕು ಅಂತ ಅಂದರೆ ನೀವು ಟಿ ಇ ಟಿ ಪಾಸ್ ಆಗಲೇಬೇಕು. ಓಕೆ, ಶಿಕ್ಷಕ ನೀವು ಸರ್ಕಾರಿ ಶಾಲೆಯನ್ನು ನೋಡಿರ್ತೀರಲ್ವಾ? ಸೊ ಅಲ್ಲಿ ಒಂದು ಪಟ್ಟಿ ಇರುತ್ತೆ, ಮುಖ್ಯೋಪಾಧ್ಯಾಯರ ಹೆಸರು, ಅನಂತರ ಸಹ ಶಿಕ್ಷಕರ ಹೆಸರಿರುತ್ತೆ, ಅನಂತರ ಅವರ ಜನ್ಮ ದಿನಾಂಕ, ಅವರು ಶಾಲೆಗೆ ಸೇರಿದಂತಹ ದಿನ, ಮತ್ತು ಅವರು ಯಾವ ಹುದ್ದೆಯಲ್ಲಿದ್ದಾರೆ, ಸೊ ಇದೆಲ್ಲ ಮಾಹಿತಿಯನ್ನು ಒಳಗೊಂಡಿರುವಂತಹ ಒಂದು ಪಟ್ಟಿ ಇರುತ್ತೆ. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಸೇರಬೇಕು ಅಂತ ಅಂದರೆ ನೀವು ಎಷ್ಟು ಶ್ರಮ ಹಾಕಬೇಕು, ಸೊ ಅಷ್ಟು ಶ್ರಮವನ್ನು ಹಾಕಿದರೆ ಖಂಡಿತವಾಗ್ಲೂ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಮುಂದಿನ ವರ್ಷವೇ ಇರುತ್ತೆ. ಸೊ ಇದನ್ನು ಜಸ್ಟ್ ಇಮ್ಯಾಜಿನ್ ಇಮ್ಯಾಜಿನ್ ಮಾಡಿಕೊಂಡ್ರೇ ಹೌದಪ್ಪ, ನಾನು ಈ ಸಲ ಟಿ ಇ ಟಿ ಪಾಸ್ ಆಗಲೇಬೇಕು, ಮುಂದಿನ ವರ್ಷ ಶಿಕ್ಷಕ ಅಥವಾ ಶಿಕ್ಷಕಿ ಆಗಲೇಬೇಕು ಅನ್ನುವಂಥ ಛಲ ಬಂದೇ ಬರುತ್ತೆ ಅಲ್ವಾ. ಈಗ ನೆಕ್ಸ್ಟು ಇನ್ನು ಮುಂದುವರೆದು ನೋಡೋದಾದರೆ, ಮೊದಲ ಸಂಬಳ ಪಡೆಯುವ ಸೌಭಾಗ್ಯದ ಅದೃಷ್ಟತೆಗೆ ಟಿ ಇ ಟಿ ಬೇಕೇ ಬೇಕು. ನೀವು ಈಗ ನೆಕ್ಸ್ಟ್ ಸಂಬಳವನ್ನು ಎಣಿಸ್ಬೇಕು ಅಂತ ಅಂದರೆ, ಸರ್ಕಾರಿ ಒಂದು ವೇತನವನ್ನು ಪಡಿಬೇಕು ಅಂತ ಅಂದರೆ ಈಗಲೇ ಟಿ ಇ ಟಿ ಪಾಸ್ ಆಗಬೇಕು, ಅನಂತರ ಹುದ್ದೆಯನ್ನು ಪಡಿಬೇಕು, ಮೊದಲ ಸಂಬಳವನ್ನು ಎಣಿಸ್ಬೇಕು. ಸೊ ಆ ಒಂದು ಆ ಒಂದು ಸುಂದರ ಒಂದು ಅನುಭವವನ್ನು ನೀವು ಪಡಿಬೇಕಲ್ವ. ಹಾಗಾಗಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿ. ಆ ಎಲ್ಲ ಒಂದು ಸುಂದರ ಕ್ಷಣಗಳು ಮುಂದೆ ನಿಮಗೋಸ್ಕರ ಕಾದಿದೆ. ಈಗ ನೀವು ಓದೋದಕ್ಕೆ ಕುತ್ಕೊಂಡಾಗ ಈಗ ಬಹಳಷ್ಟು ಜನ ಅವಮಾನ ಮಾಡಿರ್ತಾರೆ, ಅನುಮಾನದಿಂದ ನೋಡಿರ್ತಾರೆ. ಸೊ ಅದೆಲ್ಲದಕ್ಕೆ ಪೂರ್ಣ ವಿರಾಮವನ್ನು ಹಾಕಬೇಕಲ್ವ. ಸನ್ಮಾನದ ದಿನ ಹತ್ತಿರ ಬರುತ್ತಿದೆ, ಅವಮಾನ ಅನಂತರ ಸನ್ಮಾನ. ಈಗ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋರೆಲ್ರಿಗೂ ಕೂಡ ಈ ಒಂದು ಅನುಭವ ಆಗಿರುತ್ತೆ. ಎಷ್ಟೋ ಸೋಲುಗಳಿಂದ ಅನುಮಾನ ಬಂದಿರುತ್ತೆ, ಇವ್ರೇನು ಗೆಲ್ಲಲ್ಲ ಬಿಡು ಅನ್ನುವಂತಹ ಅನುಮಾನ ಜನರಿಗೆ ಬಂದಿರುತ್ತೆ. ಸೊ ಅದೆಲ್ಲವನ್ನು ನಾವು ಸುಳ್ಳು ಮಾಡಬೇಕು ಅಂತ ಅಂದರೆ ಈ ಎಲ್ಲ ಅವಮಾನಗಳಿಂದ, ಅನುಮಾನ ಪಡೋರಿಂದ ದೂರವಿದ್ದು ನಾವು ನಮ್ಮ ಒಂದು ಪ್ರಯತ್ನದಲ್ಲಿರಬೇಕು. ಈ ಬೆ ಈ ಜನ ನೂರು ಮಾತಾಡ್ತಾರೆ, ಆದರೆ ಅವ್ರು ಯಾರೂ ಕೂಡ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲ್ಲ ಅಥವಾ ನಮ್ಮ ಕಷ್ಟಗಳಿಗಾಗಲ್ಲ. ಹಾಗಾಗಿ ಜನರ ಮಾತಿಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ. ಓಕೆ, ಅನಂತರ ಯಾರೆಲ್ಲ ನಿಮ್ಮ ಸುತ್ತ ಮಾತಾಡಿರ್ತಾರೆ, ಯಾರೆಲ್ಲ ನಿಮಗೆ ಅವಮಾನ ಮಾಡಿರ್ತಾರೆ, ಅನುಮಾನದಿಂದ ನೋಡಿರ್ತಾರೆ, ಸೊ ಅವರೆಲ್ಲರೂ ಕೂಡ ಬಾಯಿ ಮುಚ್ಚಿಕೊಳ್ಳುವಂತಹ, ನಿಮ್ಮನ್ನು ಆಶ್ಚರ್ಯದಿಂದ ನೋಡುವಂತಹ ಒಂದು ದಿನ, ಒಂದು ಕ್ಷಣ ಬಂದೇ ಬರುತ್ತೆ. ಓಕೆ, ಅದಕ್ಕೋಸ್ಕರನಾದರೂ ಓದಿ. ಸೊ ಇವರೆಲ್ಲರೂ ಇವರೆಲ್ಲರೂ ನಿಮಗೆ ಈಗ ನಿಮ್ಮ ಸುತ್ತಮುತ್ತ ಇರೋರೆಲ್ಲರೂ ಹೇಗೆಲ್ಲ ಮಾತಾಡಿರ್ತಾರೆ, ಸೊ ಅವರಿಗೆ ಉತ್ತರ ನೀವು ಬರೀ ಬಾಯಿ ಮಾತಿಂದ ಕೊಡೋದು ಬೇಡ, ನಿಮ್ಮ ಯಶಸ್ಸು ಉತ್ತರವಾಗಲಿ. ಓಕೆ, ಮುಂದಿನ ಅಂಶ ನೋಡಿ, ಕುಟುಂಬದ ಆರ್ಥಿಕ ಸಮಸ್ಯೆ ಪರಿಹರಿಸುವ ಕ್ಷಣ ಬಂದೊದಗಿದೆ. ಈಗ ಈ ಈ ಹಿಂದಿನ ಜೀವನ ಬಹಳ ಕಷ್ಟದಿಂದ ನೀವು ಸಾಗಿಸಿರ್ತೀರಿ. ಆದರೆ ಟಿ ಇ ಟಿ ಪರೀಕ್ಷೆ ಬರೆದು ಅನಂತರ ಶಿಕ್ಷಕರಾಗಿ ನೀವು ಸರ್ಕಾರಿ ಹುದ್ದೆಯನ್ನು ಪಡೆದ ನಂತರ ನಿಮ್ಮ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ. ನಿಮ್ಮದಷ್ಟೇ ಅಲ್ಲ, ನಿಮ್ಮ ಕುಟುಂಬದ ಆರ್ಥಿಕತೆಯ ಸಮಸ್ಯೆ ಪರಿಹರಿಸುವಂತಹ ಕ್ಷಣ ಬರುತ್ತೆ. ಈಗ ನಿಮ್ಮ ಪರಿಸ್ಥಿತಿ ಕಷ್ಟ ಅಂತ ಅನಿಸ್ಬೋದು, ಓದುವಾಗ ಬಹಳಷ್ಟು ಚಿಂತೆ ಅಂತ ಅನಿಸುತ್ತೆ. ಇನ್ನು ಎಷ್ಟು ದಿನ ನಾವು ಬೇರೆಯವರ ಆಶ್ರಯದಲ್ಲಿರೋದು, ನಮ್ಮದೇ ಆದಂತಹ ಹುದ್ದೆ ಯಾವಾಗ ಬರುತ್ತೆ, ಇದೆಲ್ಲವೂ ಕೂಡ ನಮಗೆ ಓದುವಂತಹ ಸಮಯದಲ್ಲಿ ಕಾಡುವಂತಹ ಚಿಂತೆಗಳು. ಇದರಿಂದ ನಾನು ಕೂಡ ಹೊರತಾಗಿಲ್ಲ. ಯಾಕಂದರೆ ಓದುವಂತಹ ಸಮಯದಲ್ಲಿ ಇಂಥ ಚಿಂತೆಗಳು ನಮ್ಮನ್ನು ಓದೋದಕ್ಕೆ ಬಿಡ್ತಾ ಇರಲ್ಲ. ಆದರೆ ನಾನು ನಿಮಗೆ ಹೇಳುವಂತಹ ಸಲಹೆ ಏನು ಅಂತ ಅಂದರೆ, ನೀವು ಇದೇ ರೀತಿ ಚಿಂತೆ ಮಾಡ್ತಾ ಇದ್ದರೆ ಜೀವನ ಪೂರ್ತಿ ಚಿಂತೆ ಮಾಡೋದ್ರಲ್ಲೇ ಕಳಿಬೇಕಾಗತ್ತೆ. ಆದ್ದರಿಂದ ಚಿಂತೆಯೆಲ್ಲ ಬದಿಗಿಟ್ಟು ಈಗಿರುವಂತಹ ಅವಕಾಶ ನೀವು ಗೆಲ್ಲೋದಕ್ಕೆ ಇರುವಂತಹ ಕ್ಷಣಗಳು ಅಂತ ಭಾವಿಸಿ ಅಭ್ಯಾಸದಲ್ಲಿ ತೊಡಗಿ, ನಿಮ್ಮ ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಇದಕ್ಕೆ ನಾನೇ ಸಾಕ್ಷಿ. ಓಕೆ, ಸೊ ಈಗ ನಿಮ್ಮ ಪ್ರಯತ್ನ ಅಷ್ಟೇ ನಿಮ್ಮ ಕಣ್ಣು ಮುಂದಿರಬೇಕು. ಬೇರೆ ಇನ್ನು ಯಾವುದೇ ಚಿಂತೆಗಳಿದ್ರೂ ಅದೆಲ್ಲವನ್ನ ಬದಿಗಿಡ್ರಿ. ಆಮೇಲೆ ನಿಮಗೆ ಚಿಂತೆ ಮಾಡೋದಕ್ಕೂ ಸಮಯ ಇರಲ್ಲ, ಯಾಕಂದರೆ ಶಿಕ್ಷಕ ಹುದ್ದೆಯೇ ಅಷ್ಟು ಒಂದು ಬ್ಯುಸಿ ವರ್ಕ್ ಇರುತ್ತೆ. ಸೊ ಅದು ಆ ಒಂದು ಒತ್ತಡ ಅಂತ ಅನ್ಸಲ್ಲ ಅದು, ಯಾಕಂದರೆ ನಮ್ಮ ಕನಸಿನ ಹುದ್ದೆ ಅಲ್ವಾ. ಸೊ ಅದನ್ನು ನಾವು ಎಂಜಾಯ್ ಮಾಡ್ತಾ ಇರ್ತೀವಿ, ಖುಷಿಯಿಂದ ನಾವು ಕೆಲಸವನ್ನು ಮಾಡುವಂತಹ ದಿನಗಳು ಮುಂದೆ ಕಾದಿದೆ. ಹಾಗಾಗಿ ಈಗಲಿಂದ ಚೆನ್ನಾಗಿ ಅಭ್ಯಾಸ ಮಾಡಿ, ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಇನ್ನು ಹನ್ನೊಂದನೆಯ ಅಂಶ ನೋಡಿ, ಬಹಳ ಖುಷಿ ಅನಿಸುತ್ತೆ. Good morning teacher, good evening teacher ಎಂದು ಹೇಳಲು ವಿದ್ಯಾರ್ಥಿಗಳು ನಿಮಗಾಗಿ ಕಾಯುತ್ತಿದ್ದಾರೆ ಅಲ್ವಾ. ಸೊ ನಿಮಗೆ ಈಗ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡೋದಕ್ಕೆ, ಗುಡ್ ಈವ್ನಿಂಗ್ ಅಂತ ವಿಶ್ ಮಾಡೋದಕ್ಕೆ ನಿಮ್ಮ ಶಾಲೆಯ ಮಕ್ಕಳು ಕಾಯ್ತಾ ಇದ್ದಾರೆ. ಹಾಗಾಗಿ ಟಿ ಇ ಟಿ ಪಾಸಾಗಿ ಆದಷ್ಟು ಬೇಗ ನಿಮ್ಮ ನಿಮ್ಮ ಶಾಲೆಗಳಿಗೆ ಹೋಗಿ ಈ ಒಂದು ಸುಂದರ ಅನುಭವವನ್ನು ನೀವು ಪಡ್ಕೊಳ್ಬೋದು. ಇಡೀ ಊರಿನ ಜನರಿಂದ ಸರ್, ಟೀಚರ್ ಎಂಬ ಗೌರವ ಪಡೆಯುವುದಕ್ಕಾಗಿ ಟಿ ಇ ಟಿ ಓದಿರಿ. ಇಡೀ ಊರಿನ ಜನ ಕೊಡುವಂತಹ ಗೌರವವನ್ನು ಅದನ್ನು ಅನುಭವಿಸಿದವರಿಗೆ ಗೊತ್ತು. ಈಗ ನಾವು ನೋಡ್ತಾ ಇದ್ದೀವಲ್ಲ, ನಾವು ಶಾಲೆಗೆ ಬಸ್ ಇಳಿದ ತಕ್ಷಣವೇ ಮಕ್ಕಳು ಓಡ್ ಬಂದು ಏನು ಮಾಡ್ತಾರೆ, ನಮ್ಮ ಬ್ಯಾಗ್ ಇಸ್ಕೊಳ್ಳೋದು, ನಮ್ಮ ನಮ್ಮ ಲಂಚ್ ಬ್ಯಾಗ್ ಇಸ್ಕೊಳ್ಳೋದು. ಪೇರೆಂಟ್ಸ್ಗಳಿದ್ದರೆ ಅವರು ಗುಡ್ ಮಾರ್ನಿಂಗ್ ಟೀಚರ್, ನಮಸ್ತೆ ಟೀಚರ್ ಅಂತ ಹೇಳ್ತಾರಲ್ಲ, ಆ ಒಂದು ಫೀಲಿಂಗ್ ಇರುತ್ತಲ್ಲ, ಪ್ರೌಡ್ ಫೀಲ್ ಅಂತ ಅನಿಸುತ್ತೆ. ಓಕೆ, ನೆಕ್ಸ್ಟ್ ನೆನಪಿಡಿ, ಟಿ ಇ ಟಿ ಅನ್ನೋದು ಟೀಚರ್ ಎಲಿಜಿಬಲ್ ಟೆಸ್ಟ್ ಅಲ್ಲ, ಟ್ಯಾಲೆಂಟ್ ಎಲಿಜಿಬಲ್ ಟೆಸ್ಟ್. ಯಾಕಂದರೆ ಇತ್ತೀಚಿನ ಟಿ ಇ ಟಿ ಪರೀಕ್ಷೆಗಳನ್ನು ನೀವು ನೋಡಿದಿರಲ್ಲ, ಎರಡು ಸಾವಿರದ ಹದಿನಾಲ್ಕರಿಂದ ಆರಂಭ ಆಗಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನೇರವಾದ ಪ್ರಶ್ನೆ, ಸುಲಭವಾದ ಪ್ರಶ್ನೆ. ಯಾವಾಗ ಟಿ ಇ ಟಿ ಪಾಸಾಗುವಂತಹ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಯಿತೋ ಸ ಅದು ಆವಾಗಿನಿಂದ ಕ್ಲಿಷ್ಟಕರವಾಯಿತು. ಪ್ರಶ್ನೆಗಳೆಲ್ಲವೂ ಕೂಡ ಸ್ವಲ್ಪ ಟಫ್ ಅನಿಸ್ತಾ ಇದೆ. ನಂತರ ಪಾಸಾಗೋರ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಸೊ ಹಾಗಾಗಿ ಇದು ಬರೀ ಟೀಚರ್ ಎಲಿಜಿಬಲ್ ಟೆಸ್ಟ್ ಅಲ್ಲ, ಟ್ಯಾಲೆಂಟ್ ಎಲಿಜಿಬಲ್ ಟೆಸ್ಟ್ ಅಂತ ಇಲ್ಲಿ ಒಂದು ಉಲ್ಲೇಖವನ್ನು ಮಾಡಲಾಗಿದೆ. ಖಂಡಿತವಾಗ್ಲೂ ಹೌದು, ಟಿ ಇ ಟಿ ಅನ್ನೋದೇ ಒಂದು ರೀತಿ ಇವಾಗ ಸಿ ಇ ಟಿ ಥರನೇ ಆಗಿಬಿಟ್ಟಿದೆ. ನಾವು ಜಾಬನ್ನು ಜಾಬ್ ಪಡೆಯೋದಕ್ಕೆ ಯಾವ ರೀತಿ ಎಕ್ಸಾಮಿಗೆ ಓದ್ತೀವಲ್ಲ, ಅದೇ ರೀತಿ ಅಭ್ಯಾಸವನ್ನು ಈಗ ಮಾಡಬೇಕಾಗಿದೆ. ಟಿ ಇ ಟಿ ಪರೀಕ್ಷೆ ಪಾಸಾದರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ನೀವು ಒಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಸಿ ಇ ಟಿ ಪರೀಕ್ಷೆಯನ್ನು ಪಾಸ್ ಮಾಡ್ಬೋದು. T E T almost C E ಟಿಗಿರುವಂತಹ ಎಲ್ಲ ಸಿಲೆಬಸ್ಸನ್ನು ಒಳಗೊಂಡಿರುತ್ತೆ. ಇನ್ನು ಜಿ ಕೆ, ಕಂಪ್ಯೂಟರ್, ಮೌಲ್ಯ ಶಿಕ್ಷಣ, ಆ ಒಂದು ಎಡಿಷ್ನಲ್ ಒಂದಿಷ್ಟು ಸಬ್ಜೆಕ್ಟ್ ಬಿಟ್ಟರೆ ನೀವಿಲ್ಲಿ ಕನ್ನಡ ಓದಬೇಕು, ಇಂಗ್ಲೀಷ್ ಓದಬೇಕು, ಜೊತೆಗೆ ಸೈಕಾಲಜಿ, ಆಮೇಲೆ ನಿಮ್ಮ ಸಬ್ಜೆಕ್ಟ್ಗಳನ್ನು ಓದಬೇಕಾಗತ್ತೆ. ಸೊ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ಸನ್ನು ನೀವು ಇಲ್ಲಿ ಕವರ್ ಮಾಡ್ದಂಗಾಗತ್ತೆ. ಓಕೆ, ಇತ್ತೀಚಿನ ಪರೀಕ್ಷೆಗಳು ಸ್ವಲ್ಪ ಕ್ಲಿಷ್ಟಕರವಾಗಿದೆ. ಹಾಗಾಗಿ ನಿಮ್ಮ ಪ್ರಯತ್ನ ಕೂಡ ಆ ಒಂದು ಕ್ಲಿಷ್ಟತೆಗೆ ಸಮನಾಗಿ ಇರಬೇಕು. ಯಾಕಂದರೆ ನಾವು ಸ್ವಲ್ಪ ಪ್ರಯತ್ನ ಮಾಡಿ ಕ್ಲಿಷ್ಟಕರವಾದಂತಹ ಪರೀಕ್ಷೆಯನ್ನು ಎದುರಿಸೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಆಳವಾದ ಅಧ್ಯಯನ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು, ಟಾರ್ಗೆಟ್ ಮಿಸ್ ಆಗದಿರಲಿ, ಎನರ್ಜಿ ಪ್ರತಿಕ್ಷಣವಿರಲಿ, ಟೆನ್ಷನ್ ಬಿಟ್ಟು ಬಿಡಿರಿ. ಓಕೆ, ಸಿಲೆಬಸ್ ಅದನ್ನು ಕವರ್ ಮಾಡೋದಕ್ಕಾಗಿಲ್ಲ, ಈ ಪಾಠ ಓದೋಕ್ಕಾಗಿಲ್ಲ, ಅದೆಲ್ಲ ಟೆನ್ಷನನ್ನು ಬದಿಗಿಡ್ರಿ. ಇವತ್ತು ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಎಷ್ಟು ಓದೋಕ್ಕಾಗತ್ತೆ ಅಷ್ಟನ್ನು ಕೂಲಾಗಿ ಓದ್ರಿ, ಅದು ನಿಮಗೆ ಖಂಡಿತ ಪರೀಕ್ಷೆಯಲ್ಲಿ ನೆನಪಾಗುತ್ತೆ, ಹೆಚ್ಚಿನ ಅಂಕವನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಆದರೆ ಒಟ್ಟಿನಲ್ಲಿ ಈ ಸಲ ಟಾರ್ಗೆಟನ್ನು ನೀವು ಮಿಸ್ ಮಾಡೋ ಹಾಗಿಲ್ಲ. ಯಾಕಂದರೆ ಈಗ ಹಿಂದಿನ ಎಲ್ಲ ಅಂಶಗಳನ್ನು ನೋಡಿದಿರಿ. ಸೊ ಅದೆಲ್ಲ ಸುಂದರ ಒಂದು ಅನುಭವವನ್ನು ಪಡಿಬೇಕು ಅಂದರೆ ಈ ವರ್ಷ ನೀವು T E T pass ಮಾಡಿಕೊಳ್ಳೇಬೇಕು. ಇವರ ಕೈಯಿಂದ ಏನೂ ಆಗಲ್ಲ ಅಂದವರೇ ಇವರು ನಮ್ಮವರು ಅನ್ನುವಂತಾಗಬೇಕು. ಈಗ ನಮ್ಮನ್ನು ಹೀಗೆ ಹೆಂಗಂದರೆ ಗೆದ್ದವರು ಗೆದ್ದವ್ರ ಪ್ರಯತ್ನ ಏನಿರುತ್ತೆ ಬಹಳ ಚೆನ್ನಾಗಿ ಓದಿದ್ದಾರೆ ಅಂತ ಅನಿಸುತ್ತೆ. ಆದರೆ ಸತ್ಯಾಂಶ ಏನು ಅಂತ ಅಂದರೆ ಸೋತೋರ ಪ್ರಯತ್ನ ಕೂಡ ಅಷ್ಟೇ ಇರುತ್ತೆ ಅನ್ನೋದನ್ನು ಜನ ಮರೆತುಬಿಟ್ಟಿರ್ತಾರೆ. ಈಗ ನಮ್ಮಂಥವ್ರಿಗೆ ಗೊತ್ತದು, ಆದರೆ ನಿಮ್ಮ ಎದುರಿಗಿರುವಂಥ ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಜನರು ಏನು ಹೇಳ್ತಾರೆ, ಇವರು ನಮ್ಮವರಲ್ಲ ಅನ್ನುವಂಥ ಒಂದು ಭಾವನೆಯಿಂದ ನೋಡ್ತಿರ್ತಾರೆ. ನಾವು ಅದೇ ಗೆದ್ದರೆ ಇವರು ನಮ್ಮವರಪ್ಪ ಅಂತ ಹೇಳಿ ನಮ್ಮನ್ನು ಭಾವಿಸ್ತಾರೆ. ಸೊ ಇಷ್ಟೇ, ಒಂದು ಹುದ್ದೆ ಒಂದು ಗೆಲುವು ನಿಮ್ಮನ್ನು ಯಾವ ಲೆವೆಲಿಗೆ ತೊಗೊಂಡು ಹೋಗುತ್ತೆ ನೋಡಿ. ನಮ್ಮವರಲ್ಲ ಅಂತ ದೂರ ಇಟ್ಟವರೇ ನಮ್ಮವರು ಅಂತ ನಮ್ಮನ್ನು ಹತ್ತಿರ ಸೇರಿಸ್ಕೊಳ್ಳುವಂತಹ ದಿನ ಬರುತ್ತೆ. ಸೊ ಅದಕ್ಕಾದರೂ ನೀವು ಟಿ ಇ ಟಿ ಪಾಸ್ ಆಗಲೇಬೇಕಲ್ವ? ನೆನಪಿರಲಿ, ಪರೀಕ್ಷೆಗೆ ಉಳಿದ ಸಮಯ ಗೋಲ್ಡನ್ ಟೈಮ್ ಅಲ್ಲ, ಡೈಮಂಡ್ ಟೈಮ್. ಸೊ ಗೋಲ್ಡನ್ ಅದಕ್ಕೆ ಬೆಲೆ ಇದ್ದೇ ಇದೆ, ಆದರೆ ಡೈಮಂಡ್ ಅದಕ್ಕಿಂತನೂ ಹೆಚ್ಚು ಅಲ್ವಾ? ಅದರಿಂದ ಬರೀ ಇದು ಗೋಲ್ಡನ್ ಟೈಮ್ ಅಲ್ಲ, ಡೈಮಂಡ್ ಟೈಮ್. ಈಗ ನಿಮಗೆ ಸರಿಸುಮಾರು ಒಂದು ತಿಂಗಳಿದೆ ಅಲ್ವಾ? ಆ ಒಂದು ತಿಂಗಳಲ್ಲಿ ನೀವು ಎಷ್ಟು ಅವರ್ ಓದ್ತೀರಿ, ಹೇಗೆ ಓದ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಯಶಸ್ಸು ನಿಂತಿದೆ. ಸೊ ಹಾಗಾಗಿ ಪ್ರತಿಯೊಂದು ಡೈಮಂಡ್ ಸೆಕೆಂಡ್ಸನ್ನು ವೇಸ್ಟ್ ಮಾಡಬೇಡ್ರಿ. ಪ್ರತಿ ಒಂದೊಂದು ಸೆಕೆಂಡಿಗೆ ನೀವು ಒಂದು ಕ್ವಶನ್ ಓದಿದರೆ ಸೊ ಅದು ಎಷ್ಟು ಕ್ವಶನ್ಸ್ಗಳನ್ನು ಕವರ್ ಮಾಡ್ಬೋದು ನೀವು ಒಂದು ತಿಂಗಳಲ್ಲಿ ಸಾಕಷ್ಟು ಕಂಟೆಂಟನ್ನು ಕವರ್ ಮಾಡ್ಬೋದು. ನೀವು ಮನಸ್ಸು ಮಾಡಿದರೆ ಸಿಲೆಬಸ್ನ ಕವರ್ ಮಾಡಿಬಿಡ್ಬೋದು. ಪ್ರಯತ್ನ ನಿಮ್ಮ ಕೈಯಲ್ಲಿದೆ. ಹೇಗೆ ನೀವು ಪ್ರಯತ್ನ ಮಾಡ್ತೀರಿ ಹಾಗೆ ನಿಮ್ಮ ಯಶಸ್ಸು. ಯುದ್ಧಕ್ಕೆ ಹೋಗದೆ ಸೋಲನ್ನು ಒಪ್ಪಿಕೊಳ್ಳದಿರಿ. ನೀವು ಪರೀಕ್ಷೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡ್ಮೇಲೆ ಯುದ್ಧ ಮಾಡೋದಕ್ಕೆ ಇನ್ನೇನು ಭಯ? ಪರೀಕ್ಷೆಯನ್ನು ನಾವು ಯುದ್ಧ ಅಂತ ಭಾವಿಸಿದ್ರೆ ನಾವು ಸೋಲನ್ನು ಈಗಲೇ ಒಪ್ಕೊಳ್ಬಾರ್ದು. ನಾವು ಟಿ ಇ ಟಿ ಪರೀಕ್ಷೆಯನ್ನು ಬರಿತೀವಿ, ಅದಕ್ಕೆಲ್ಲ ತಯಾರಿಯನ್ನು ಮಾಡ್ಕೊಳ್ತೀವಿ, ಅನಂತರ ಪಾಸ್ ಆಗ್ತೀವಿ ಅನ್ನುವಂಥ ಭರವಸೆಯೊಂದಿಗೆ ಹೋಗಿ, ಆಗ ಸೋಲು ಅನ್ನುವಂತಹ ಭಯ ನಿಮಗಿರೋದಿಲ್ಲ. ಓಕೆ, ಯಾವಾಗ ನಮಗೆ ಭಯ ಆಗುತ್ತೆ ಹೇಳ್ರಿ? ನಾವು ಓದದೇ ಇದ್ದಾಗ. ನಾವು ಚೆನ್ನಾಗಿ ಓದಿದರೆ ನಮಗೆ ಭಯ ಬರಲ್ಲ, ಜೊತೆಗೆ ಭಯದ ಬದಲಿಗೆ ಏನು ಸಿಗುತ್ತೆ? ಭರವಸೆ ಸಿಗುತ್ತೆ. ನಾವು ಓದಿದಾಗ ಮಾತ್ರ ನಮಗೆ ಭರವಸೆ, ನಾವು ಓದದೇ ಇದ್ದರೆ ನಮಗೆ ಭರವಸೆ ಇರೋದಿಲ್ಲ. ಹಾಗಾಗಿ ಪರೀಕ್ಷೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಎಲ್ಲ ತಯಾರಿಯನ್ನು ಮಾಡ್ಕೊಳ್ಳಿ. ಹೆಚ್ಚಿನ ಅಂಕವನ್ನು ಗಳಿಸೋದಕ್ಕೆ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಲೇಬೇಕು. ಯಾಕಂದರೆ ಈಗಿನ ಕಾಂಪಿಟೇಷನ್ ಆಗಿದೆ. ಈ ಜಗತ್ತಿನಲ್ಲಿ ಅತಿ ಬುದ್ಧಿವಂತ ಪವರ್ಫುಲ್ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನೀವು ಎಂಬ ಭಾವವಿರಲಿ. ಈಗ ನೀವು ಒಂದು ಹತ್ತಾರು ಜನ ಓದ್ತಾ ಇರ್ತೀರ, ಓಕೆ, ಅದರಲ್ಲಿ ಬಹಳಷ್ಟು ಜನ ಏನು ಮಾಡಿರ್ತಾರೆ, ಎಲ್ಲನೂ ಓದ್ಕೊಂಡಿರ್ತಾರೆ, ಬಟ್ ನೀವೆಲ್ಲೋ ಒಂದು ಸ್ವಲ್ಪ ಕಮ್ಮಿ ಓದಿದ್ದೀನಿ ಅನ್ನುವಂತಹ ಒಂದು ಭಾವನೆ ಇರುತ್ತೆ. ಅದು ಆ ಒಂದು ಭಾವನೆಯನ್ನು ಬದಿಗಿಡಿ. ಯಾಕಂದರೆ ನಾನು ಅವರಿಗೆ ಅವರ ಸರಿಸಮಕ್ಕೆ ಓದಿದ್ದೀನಿ, ಅವರಷ್ಟೇ ನನಗೂ ಗೊತ್ತಿದೆ ಅನ್ನುವಂತಹ ಒಂದು ಭರವಸೆ ಇರಲಿ. ನಿಮಗೆ ಒಂದು ಒಂದು ಗ್ರೂಪ್ ಸ್ಟಡಿ ಮಾಡೋದಕ್ಕಾಗಲಿಲ್ಲ ಅಂತ ಅಂದರೆ ನಿಮ್ಮ ಸೆಲ್ಫ್ ಸ್ಟಡಿ ಮಾಡ್ಕೊಳ್ಳಿ, ಅದು ಬೆಸ್ಟ್ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಕಾ ಇವಾಗ ಇರುವಂಥ ಒಂದು ತಿಂಗಳ ಅವಧಿಯಲ್ಲಿ ನಾವು ಗ್ರೂಪ್ ಸ್ಟಡಿ ಮಾಡೋದ್ರ ಮಾಡೋ ಮಾಡುವಾಗ ಸಾಕಷ್ಟು ಸಮಯವನ್ನು ಚರ್ಚೆಯಲ್ಲೇ ಕಳೆದುಬಿಡ್ತೀವಿ. ವೇಸ್ಟ್ ಚರ್ಚೆಗಳಾದರೆ ನಿಜವಾಗ್ಲೂ ನಮ್ಮ ಟೈಮ್ ಏನು ಡೈಮಂಡ್ ಟೈಮ್ ಏನಿದೆ ಅದು ವೇಸ್ಟ್ ಆದಂಗೆ ಆಗುತ್ತೆ. ಸೊ ಸೆಲ್ಫ್ ಸ್ಟಡಿ ಮಾಡ್ತಾಯಿದ್ರೆ ನೀವು ನಿಮ್ಮ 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 ಜೊತೆಗೆ ನೀವು ಚರ್ಚೆ ಮಾಡ್ಕೊಳ್ರಿ. ಸೊ ಈಗ ಈ ಒಂದು ಒಂದು ಕಾನ್ಸೆಪ್ಟನ್ನು ಓದಿದ್ದೀನಿ ಅಂತ ಅಂದರೆ ಅದ್ರ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದಕ್ಕೆ ನಿಮಗೆ ಪ್ರಶ್ನೆ ಪತ್ರಿಕೆ ಸಹಾಯಕವಾಗಿರುತ್ತೆ. ಸೊ ಪ್ರಶ್ನೆ ಪತ್ರಿಕೆಯನ್ನು ಬದಿಗಿಟ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ. ಈಗ ಏನು ಕಾನ್ಸೆಪ್ಟ್ ಓದಿರ್ತೀರೋ ಅದ್ರ ಮೇಲೆ ಯಾವ ರೀತಿ ಪ್ರಶ್ನೆ ಆಗಿದೆ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೊಂದು ರೀತಿ ಭರವಸೆ ಬರ್ತಾ ಹೋಗುತ್ತೆ. ಎಷ್ಟು ನೀವು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತೀರೋ ಆ ರೀತಿ ನಿಮಗೆ ಭರವಸೆ ಖಂಡಿತವಾಗ್ಲೂ ಬರುತ್ತೆ. ಓಕೆ, ಸೊ ಇದಿಷ್ಟು ಶ್ರೀ ಮುತ್ತು ಅವರು ಬರೆದಿರುವಂತಹ ಒಂದು ಸುಂದರವಾದಂತಹ ಆರ್ಟಿಕಲ್ ಆಗಿತ್ತು. ಇವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಷ್ಟೊಂದು ಭರವಸೆಯ ಮಾತುಗಳು, ಎಷ್ಟೊಂದು ಅನುಭವಗಳಿಂದ ಬರೆದಿದ್ದಾರೆ ಅಂದರೆ ಅವರೊಬ್ಬ ಶಿಕ್ಷಕರಾಗಿರೋದಕ್ಕೆ ಇಷ್ಟೊಂದು ಅನುಭವಿಸ್ಕೊಂಡು ಈ ಒಂದು ಆರ್ಟಿಕಲನ್ನು ಬರೆದಿರೋದು. ನಿಮ್ಮ ಅಧ್ಯಯನಕ್ಕೆ ಹಾಗೂ ನಿಮ್ಮ ಪರೀಕ್ಷೆಗೆ ಶುಭವಾಗಲಿ ಅಂತ ತಿಳಿಸ್ತೀನಿ. ನಿಮ್ಮ ಒಂದು ಸೋಲಿನ ಭಯವನ್ನು ಬದಿಗಿಡಿ, ಆಗಲೇ ನಿಮ್ಮ ಗೆಲುವು ಅನ್ನೋದು ನಿಮಗೆ ಸಿಗುತ್ತೆ. ಪ್ರಯತ್ನವನ್ನು ನಿಲ್ಲಿಸಬೇಡಿ. ಇವತ್ತು ನಾನು ಸಾಕಷ್ಟು ಓದಿದ್ದೀನಿ, ನಾಳೆ ಓದಲ್ಲಪ್ಪ ಅಂತ ಅಂದ್ಬಿಡ್ರಿ. ಏಕೆಂದರೆ ಈಗ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದು ಈ ಈಗಿನ ಒಂದು ಕಾಂಪಿಟೇಷನ್ಗೆ ಕಡಿಮೆ ಅಂತ ಅನಿಸುತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿರಿ, ಚೆನ್ನಾಗಿ ಸ್ಕೋರ್ ಸಿಗುತ್ತೆ. ಓಕೆ, ಬೇರೆ ಬೇರೆಯವರ ಅಂಕಗಳ ಜೊತೆಗೆ ಹೋಲಿಕೆ ಮಾಡ್ಕೊಳ್ಬೇಡ್ರಿ, ಬೇರೆಯವರ ತಯಾರಿಯ ಜೊತೆಗೆ ಹೋಲಿಕೆ ಮಾಡ್ಕೊಳ್ಬೇಡ್ರಿ, ಯಾರ ಜೊತೆಗೂ ಹೋಲಿಕೆ ಮಾಡ್ಕೊಳ್ಳೋದು ಬೇಡ. ನಿಮ್ಮ ಒಂದು ಪ್ರಯತ್ನದ ಮೇಲೆ ನಂಬಿಕೆ ಇಟ್ಟು ಅಭ್ಯಾಸವನ್ನು ಮಾಡಿ. ಕೆಲವೊಂದಿಷ್ಟು ಸಲಹೆಗಳೇನು ಅಂತ ಅಂದರೆ, ಈಗ ಇರುವಂತಹ ಕಡಿಮೆ ಸಮಯದಲ್ಲಿ ಹೇಗೆ ಓದಬೇಕು ಅಂತ ಅಂದರೆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ರಿ. ಈಗ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಗ್ರಾಮರ್ ಯಾವ ವಿಷಯದ ಮೇಲೆ ಹೆಚ್ಚಿನ ಪ್ರಶ್ನೆಗಳಾಗಿದೆ ಅದನ್ನು ಚೆನ್ನಾಗಿ ಓದ್ಕೊಳ್ರಿ. ಈ ಪೂರ್ತಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನಾದರೂ ಕಂಪ್ಲೀಟ್ ಮಾಡ್ಬೋದಲ್ವ. ಸೊ ಅದರ ಮೇಲೆ ನಮಗೆ ಮತ್ತೆ ಮುಂದಿನ ವರ್ಷ ಸಾರಿ ಮುಂದಿನ ಪರೀಕ್ಷೆಯಲ್ಲಿ ಪ್ರಶ್ನೆಗಳಾಗಿರುತ್ತೆ. ನಾವೀಗ ಕಂಪ್ಲೀಟ್ ಸಿಲೆಬಸ್ ಆಗದೇ ಇದ್ದರೂ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳ ಸಿಲೆಬಸ್ನ ಕವರ್ ಮಾಡ್ಬೋದು. ಸೊ ಅಂಥ ಒಂದು ಪ್ರಯತ್ನವನ್ನು ಮಾಡಿ. ಯಾರೂ ಕೂಡ ನಾವು ಓದಿಲ್ಲ, ಸಿಲೆಬಸ್ನ ಕವರ್ ಮಾಡಿಲ್ಲ, ಟಿ ಇ ಟಿ ಪಾಸ್ ಆಗೋದಕ್ಕಾಗಲ್ಲ ಅನ್ನುವಂತಹ ಒಂದು ನೆಗೆಟಿವ್ ಥಾಟನ್ನು ಇಟ್ಕೊಂಡು ಪರೀಕ್ಷೆಗೆ ಹೋಗಬೇಡಿ. ನಾನು ಸಾಕಷ್ಟು ಓದಿದ್ದೀನಿ, ಪರೀಕ್ಷೆಗೆ ಪಾಸಾಗುವಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ದೀನಿ ಅನ್ನುವಂತಹ ಭರವಸೆಯೊಂದಿಗೆ ನೀವು ಪರೀಕ್ಷೆಯ ಹಾಲಿಗೆ ಹೋಗಿ, ಆಗ ನೀವು ಖಂಡಿತವಾಗ್ಲೂ ಯಶಸ್ಸಿನೊಂದಿಗೆ ಹೊರಗೆ ಬರ್ತೀರಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ಒಂದು ಆರ್ಟಿಕಲನ್ನು ನಿಮಗೆ ಪ್ರಸ್ತುತಪಡಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಇದೆಲ್ಲರೂ ಇದೆಲ್ಲವೂ ನಿಮಗೆ ಭರವಸೆಯನ್ನು ಮೂಡಿಸಿದೆ ಅಂತ ಅಂದ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.